ನಾವು ಪ್ರಶ್ನಾತೀತರು, ಇನ್ನು ನಮ್ಮನ್ನ ಹೇಳೋರು ಕೇಳೋರು ಯಾರೂ ಇಲ್ಲ, ನಾವು ಹೇಳಿದ್ದೇ ಕಾನೂನು, ನಾವು ಆಡಿದ್ದೇ ಆಟ. ಹೀಗನ್ಕೊಂಡ ಒಬ್ಬೊಬ್ರಿಗೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅವ್ರ ಸ್ಥಾನ ಏನು ಅನ್ನೋದನ್ನ ತೋರಿಸ್ತಾ ಇದೆ. ಈಗ ಈ ಬಾಬಾ ರಾಮದೇವ್ ಸರದಿ ದೇಶದ ಸರ್ವೋಚ್ಚ ನ್ಯಾಯಾಲಯವನ್ನೇ ಅವಗಣನೆ ಮಾಡಿದ್ದ ಅಂತ ಅಂದ್ರೆ ಈತನ ಅಹಂಕಾರ ಅದ್ ಎಷ್ಟಿದೆ? ಬಾಬಾನ ಸೋಗ್ನಲ್ಲಿರುವಂತಹ ಈ ರಾಮದೇವ್ ಈ ದೇಶಕ್ಕೆ ಮಾಡಿರುವಂತಹ ಮೋಸಗಳೆಷ್ಟು? ಯೋಗದ ಹೆಸರಲ್ಲಿ, ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಹೆಸರಲ್ಲಿ, ಸ್ವದೇಶಿ ಹೆಸರಲ್ಲಿ, ಸಂಸ್ಕೃತಿಯ ಹೆಸರಲ್ಲಿ, ಆಯುರ್ವೇದದ ಹೆಸರಲ್ಲಿ, ಧರ್ಮದ ನಂಬಿಕೆಯ ಹೆಸರಲ್ಲಿ ಈ ದೇಶದ ಜನರ ಕಣ್ಣಿಗೆ ಮಣ್ಣೆರಚಿ ಬೃಹತ್ ಉದ್ಯಮ ಸಾಮ್ರಾಜ್ಯವನ್ನ ಸ್ಥಾಪಿಸಿರುವ ಈ ರಾಮದೇವ್ ಒಬ್ಬ ನಿಷ್ಠಾವಂತ ಯೋಗಿ ಅಥವಾ ಒಬ್ಬ ನಿಜವಾದ ಆಧ್ಯಾತ್ಮಿಕ ಗುರು ಹೇಗೂ ಆಗ್ಲಿಲ್ಲ. ಹಾಗೇನೆ ಆತ ಒಬ್ಬ ಉತ್ತಮ ಉದ್ಯಮಿ ಕೂಡ ಆಗ್ಲಿಲ್ಲ. ಯಾಕೆ ಹೇಳಿ? ಏನೇನೆಲ್ಲ ವಂಚನೆಗಳನ್ನ ಈತ ಮಾಡಿದ್ದಾನೆ, ಎಷ್ಟೆಲ್ಲ ಅಕ್ರಮವನ್ನ ಎಸಗಿದ್ದಾನೆ. ಅಣ್ಣಾ ಹಜಾರೆ ಅನ್ನುವಂಥ ಇನ್ನೊಬ್ಬ ಡೋಂಗಿಯ ಜೊತೆ ದೇಶ ಉಳಿಸುವಂತ ನಾಟಕವನ್ನ ಪ್ರಾರಂಭಿಸಿ ಕೊನೆಗೆ ಸ್ವತಃ ದೊಡ್ಡ ಕಪಟ ಉದ್ಯಮಿಯಾದಂತಹ ಈತನ ಬೆಳವಣಿಗೆಯಲ್ಲಿ ಪ್ರಧಾನಿ ಮೋದಿಯ ಪಾತ್ರ ಎಷ್ಟಿದೆ? ಮೋದಿಯ ರಾಜಕೀಯ ಬೆಳವಣಿಗೆಯಲ್ಲಿ ಈತನ ಪಾತ್ರ ಎಷ್ಟಿದೆ? ಕಳಪೆ ಗುಣಮಟ್ಟದ ಉತ್ಪನ್ನಗಳನ್ನ ಮಾರಿ ಈತ ಈ ದೇಶದ ಜನರಿಗೆ ಮಾಡಿದಂಥ ಮೋಸ ಎಷ್ಟು? ಕರೋನಾಕ್ಕೆ ಅತ್ಯುತ್ತಮ ಔಷಧಿ ನನ್ನದು ಅಂತ ಈತ ಮಾಡಿರುವಂತ ಮಹಾ ವಂಚನೆಗೆ ಕ್ಷಮೆ ಇದೆಯಾ? ನ್ಯಾಯಾಲಯ ಹೇಳಿದ ಮೇಲೂ ಕೂಡ ಜನರನ್ನ ತಪ್ಪು ದಾರಿಗೆಳೆಯುವಂತಹ ಜಾಹೀರಾತು ಪ್ರಕಟಣೆ ನಿಲ್ಲಿಸಿದಂತಹ ಈತನ ದರ್ಪ ಎಂಥದ್ದಿರ್ಬೋದು? ಕೇವಲ ಭಾಷಣ ಮಾಡಿದವರನ್ನ ಸುಳ್ಳಾರೋಪದಲ್ಲಿ ಜೈಲಿಗೆ ಹಾಕುವಂತಹ ಮೋದಿ ಸರ್ಕಾರ ಈ ಮಹಾವಂಚಕನಿಗೆ ಅದೆಷ್ಟು ರಿಯಾಯಿತಿ ವಿನಾಯಿತಿ ಕೊಟ್ಟಿದೆ? ಧಾರ್ಮಿಕವಾಗಿಯೂ ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ದೇಶಕ್ಕೆ ವಂಚಿಸಿದ ಈ ಠಕ್ಕ ಬಾಬಾ ಈಗ ದೇಶದ ಪರಮೋಚ್ಚ ನ್ಯಾಯಾಲಯದ ಕಟಕಟೆಯಲ್ಲಿ ನಿಂತಿದ್ದಾನೆ. ನ್ಯಾಯಾಂಗ ನಿಂದನೆ ಪ್ರಕರಣದಲ್ಲಿ ರಾಮದೇವ್ ಮತ್ತು ಪತಂಜಲಿ ಆಡಳಿತ ನಿರ್ದೇಶಕ ಆಚಾರ್ಯ ಬಾಲಕೃಷ್ಣ ಇಬ್ಬರಿಗೂ ಸುಪ್ರೀಂ ಕೋರ್ಟ್ ಸಮನ್ಸ್ ನೀಡಿದೆ. ಪತಂಜಲಿ ಸಂಸ್ಥೆಯ ದಾರಿ ತಪ್ಪಿಸುವಂತಹ ಜಾಹೀರಾತು ವಿಚಾರದಲ್ಲಿನ ನ್ಯಾಯಾಂಗ ನಿಂದನೆ ನೋಟಿಸ್ಗೂ ಉತ್ತರಿಸದೆ ಧಾರ್ಷ್ಟ್ಯ ತೋರಿಸಿದಕ್ಕಾಗಿ ಈ ಇಬ್ಬರು ಮುಂದಿನ ವಿಚಾರಣೆಗೆ ಖುದ್ದು ಹಾಜರಾಗುವಂತೆ ಸುಪ್ರೀಂ ಕೋರ್ಟ್ ಸೂಚಿಸಿದೆ. ಆಯುರ್ವೇದದ ಹೆಸರಲ್ಲಿ ಜನರ ದಾರಿ ತಪ್ಪಿಸುವಂತಹ ಜಾಹೀರಾತು ನೀಡ್ತಾ ಇದೆ ಅಂತ ಆರೋಪಿಸಿ ಪತಂಜಲಿ ವಿರುದ್ಧ ಭಾರತೀಯ ವೈದ್ಯಕೀಯ ಸಂಸ್ಥೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿತ್ತು. ಅರ್ಜಿ ವಿಚಾರಣೆಯನ್ನ ನಡೆಸಿದಂತಹ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ ಪತಂಜಲಿ ಆಯುರ್ವೇದ ಸಂಸ್ಥೆಯ ಔಷಧಿಗಳ ಪ್ರಚಾರದ ಜಾಹೀರಾತುಗಳ ಮೇಲೆ ಮಧ್ಯಂತರ ಆದೇಶದ ಮೂಲಕ ನಿರ್ಬಂಧವನ್ನ ಹೇರಿತ್ತು. ಎಲೆಕ್ಟ್ರಾನಿಕ್ ಅಥವಾ ಮುದ್ರಣ ಮಾಧ್ಯಮಗಳಲ್ಲಿ ಜಾಹೀರಾತು ನೀಡದಂತೆ ನ್ಯಾಯಪೀಠ ಖಡಕ್ ನಿರ್ದೇಶನವನ್ನ ನೀಡಿತ್ತು. ಇನ್ನು ಮುಂದೆ ಈ ರೀತಿ ಆದ್ರೆ ಸುಳ್ಳು ಜಾಹೀರಾತು ನೀಡುವಂತಹ ಪ್ರತಿ ಉತ್ಪನ್ನದ ಮೇಲೂ 1 ಕೋಟಿ ರೂಪಾಯಿ ದಂಡ ವಿಧಿಸಬೇಕಾಗತ್ತೆ ಅಂತ ಕೂಡ ಆಗ ಕೋರ್ಟ್ ಎಚ್ಚರಿಕೆಯನ್ನ ನೀಡಿತ್ತು. ಆದ್ರೆ ಈ ದೇಶದ ಸರ್ಕಾರನೇ ತನ್ನ ಜೇಬಿನಲ್ಲಿದೆ ಅನ್ನುವಂಥ ಭಾವನೆಯಲ್ಲಿರುವ ರಾಮದೇವ್ ಸುಪ್ರೀಂ ಕೋರ್ಟ್ ಆದೇಶವನ್ನೇ ಧಿಕ್ಕರಿಸಿದ್ದಾನೆ.
ಈಗ ತನ್ನ ನೋಟಿಸ್ಗೆ ಉತ್ತರಿಸದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಗರಂ ಆಗಿದೆ. ಬಾಬಾ ರಾಮದೇವ್ ಮತ್ತು ಆಚಾರ್ಯ ಬಾಲಕೃಷ್ಣ ಕೋರ್ಟ್ಗೆ ಖುದ್ದು ಹಾಜರಾಗಬೇಕು ಅಂತ ನ್ಯಾಯಮೂರ್ತಿ ಹಿಮಾ ಕೊಹ್ಲಿ ಮತ್ತು ಅಜಾದುದ್ದೀನ್ ಅಮಾನುಲ್ಲಾ ಅವರಿದ್ದಂಥ ಪೀಠ ಸೂಚಿಸಿದೆ. ಪತಂಜಲಿ ಪರ ವಾದ ಮಂಡಿಸಿದ ಹಿರಿಯ ವಕೀಲ ಮುಕುಲ್ ರೋಹಟಗಿ ರಾಮದೇವ್ ಹೇಗೆ ಪ್ರಕರಣಕ್ಕೆ ಸಂಬಂಧಿಸಿದ್ದಾರೆ, ಅವರಿಗೆ ಯಾಕೆ ಸಮನ್ಸ್ ಅಂತ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದಂತ ಪೀಠ, ನೀವು ವಿಚಾರಣೆಗೆ ಹಾಜರಾಗ್ತಿದ್ದೀರಿ, ಹಾಜರಾಗ್ಬೇಕು ಅಂದಷ್ಟೇ ಹೇಳ್ತು. ಈ ರಾಮದೇವ್ ತನ್ನ ಧೋರಣೆಯಿಂದಾಗಿ ದೇಶದ ಅತ್ಯಂತ ಪ್ರತಿಷ್ಠಿತ ವಕೀಲ ಸುಪ್ರೀಂ ಕೋರ್ಟ್ನಲ್ಲಿ ಮುಜುಗರ ಎದುರಿಸುವಂತೆ ಮಾಡಿದ್ದಾನೆ. ತನ್ನ ಕಕ್ಷಿದಾರರ ಜೊತೆ ಫೋನ್ನಲ್ಲಿ ಚರ್ಚಿಸಲು ಪ್ರಯತ್ನ ಪಟ್ಟೆ, ಆದ್ರೆ ಸ್ಪಷ್ಟವಾಗಿ ಮಾತುಗಳು ಕೇಳ್ತಾ ಇರಲಿಲ್ಲ ಅನ್ನುವಂಥ ಹಾಸ್ಯಾಸ್ಪದ ಮತ್ತು ಹೊಣೆಗೇಡಿತನದ ವಾದವನ್ನು ಅಷ್ಟು ದೊಡ್ಡ ವಕೀಲ ಮುಕುಲ್ ರೋಹಟಗಿ ಮಾಡಿದ್ದು ಕೂಡ ಆಯ್ತು. ಹೇಗೆಲ್ಲ ಡೋಂಗಿಗಳನ್ನ ರಕ್ಷಿಸೋದಕ್ಕೆ ನಾಟಕವಾಡ್ಲಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಹಿಂದೆ ನೀಡಲಾದಂತಹ ನೋಟಿಸ್ಗೆ ಪ್ರತಿಕ್ರಿಯೆ ನೀಡಿದ ಕಂಪನಿ ಮತ್ತು ಬಾಲಕೃಷ್ಣ ನಡೆಯನ್ನ ಕೋರ್ಟ್ ತೀವ್ರವಾಗಿ ಖಂಡಿಸಿದೆ. ರಾಮದೇವ್ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕ್ರಿಯೆಗಳನ್ನ ಯಾಕೆ ಪ್ರಾರಂಭಿಸಬಾರದು ಅನ್ನುವಂಥ ಕಾರಣವನ್ನ ತಿಳಿಸೋದಿಕ್ಕೆ ನ್ಯಾಯಪೀಠ ನೋಟಿಸ್ ಅನ್ನ ಜಾರಿಗೊಳಿಸಿದೆ. ಭಾರತೀಯ ವೈದ್ಯಕೀಯ ಸಂಘ ಅಂದ್ರೆ IMA 2022ರ ಆಗಸ್ಟ್ನಲ್ಲಿ ಸಲ್ಲಿಸಿದಂತಹ ಅರ್ಜಿಯಲ್ಲಿ ಹಲವು ಆರೋಪಗಳಿದ್ವು. ಮೊದಲನೇದಾಗಿ, ಅಲೋಪತಿ ಮತ್ತು ಆಧುನಿಕ ವೈದ್ಯ ಪದ್ಧತಿಗಳ ವಿರುದ್ಧ ವ್ಯವಸ್ಥಿತವಾಗಿ ರಾಮದೇವ್ ತಪ್ಪು ಮಾಹಿತಿಯನ್ನ ಹರಡ್ತಾ ಇದ್ದಾರೆ ಅನ್ನುವಂತಹ ಆರೋಪ. ಇನ್ನು ಎರಡನೇದಾಗಿ, ಪತಂಜಲಿಯಿಂದ ಜನರನ್ನ ತಪ್ಪು ದಾರಿಗೆಳೆಯುವಂತಹ ಜಾಹೀರಾತುಗಳು, ಅವುಗಳಲ್ಲಿ ಕಾಯಿಲೆ ಗುಣಪಡಿಸೋದಾಗಿ ಸುಳ್ಳು ಹೇಳಲಾಗುತ್ತೆ ಅನ್ನುವಂತಹ ಆರೋಪ. ಮೂರು, ಅರ್ಜಿಯಲ್ಲಿ 2022ರ ಜುಲೈನಲ್ಲಿ ವಿವಿಧ ಪತ್ರಿಕೆಗಳಲ್ಲಿ ಪ್ರಕಟವಾದಂತಹ ಪತಂಜಲಿ ಜಾಹೀರಾತು ಉಲ್ಲೇಖ, ಅದು ಅಲೋಪತಿ ಗೊಂದಲಗಳನ್ನ ಹಬ್ಬಿಸುತ್ತೆ ಅಂತ ಆರೋಪಿಸುವಂತಹ ಜಾಹೀರಾತು. ಫಾರ್ಮಾ ಕಂಪನಿಗಳು ಮತ್ತು ಔಷಧ ಉದ್ಯಮದಿಂದ ನಿಮ್ಮನ್ನು ಮತ್ತು ದೇಶವನ್ನ ರಕ್ಷಿಸಿಕೊಳ್ಳಿ ಅನ್ನುವಂಥ ಒಕ್ಕಣೆ ಇರುವಂತಹ ಜಾಹೀರಾತು ಅದು. ನಾಲ್ಕು, ರೋಗ ಗುಣಪಡಿಸೋದಾಗಿ ಆಧಾರರಹಿತವಾಗಿ ಹೇಳ್ಕೊಳ್ಳೋದು Drugs and Miracle Remedies Act ಮತ್ತು ಗ್ರಾಹಕ ಸಂರಕ್ಷಣಾ ಕಾಯ್ದೆಗೆ ವಿರುದ್ಧ ಅಂತ ವಾದಿಸಿತ್ತು IMA. ಇನ್ನು ಐದನೇದಾಗಿ, ರಾಮದೇವ್ ಹೇಳಿಕೆಗಳ ವಿವರವನ್ನು ಅರ್ಜಿ ಒಳಗೊಂಡಿತ್ತು. ಅಲೋಪತಿಯ ಬಗ್ಗೆ ಕೆಟ್ಟದಾಗಿ ಟೀಕೆ ಮಾಡಿದಂತ ಹೇಳಿಕೆ, ಕೋವಿಡ್ ವೇಳೆ ಅಲೋಪತಿ ಔಷಧದಿಂದಾಗಿ ಜನರು ಸಾಯ್ತಾ ಇದ್ದಾರೆ ಅನ್ನುವಂತಹ ಆಧಾರರಹಿತ ಹೇಳಿಕೆ. ಇನ್ನು ಆರು, ಕೋವಿಡ್ ಲಸಿಕೆ ವಿರುದ್ಧ ತಪ್ಪು ಮಾಹಿತಿ ಮತ್ತು ದಾರಿ ತಪ್ಪಿಸುವಂತ ಹೇಳಿಕೆ ನೀಡಿದ ಆರೋಪವು ಕೂಡ ರಾಮದೇವ್ ಮೇಲಿತ್ತು. ಏಳು, ಕೋವಿಡ್ ಸಂದರ್ಭದಲ್ಲಿ ಆಕ್ಸಿಜನ್ ಸಿಗದೆ ಪರದಾಡಿದವ್ರ ಬಗ್ಗೆ ರಾಮದೇವ್ ಅಪಹಾಸ್ಯ ಮಾಡಿದ ಆರೋಪ ಕೂಡ ಇತ್ತು. ಆದ್ರೆ ಇಂಥ ಡೋಂಗಿಯೊಬ್ಬನಿಗೆ ಅದ್ಯಾಕೆ ಮೋದಿ ಸರ್ಕಾರ ಈ ಪರಿ ರಿಯಾಯಿತಿ ಕೊಡ್ತಾನೆ ಬಂದಿದೆ? ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೂಡ ಅಲಕ್ಷಿಸೋ ಮಟ್ಟಿಗೆ ಆತ ಬೆಳೆದು ಬಿಟ್ಟಿದಾನ? ಹಾಗ್ ಬೆಳೆಯೋದಕ್ಕೆ ಕಾರಣ ಯಾರು? ಪ್ರಧಾನಿ, ಬಿಜೆಪಿ ಇವರೆಲ್ಲರ ಬಲ ಇರೋದ್ರಿಂದ ರಾಮದೇವ್ಗೆ ಸುಪ್ರೀಂ ಕೋರ್ಟ್ ಬಗ್ಗೆನೂ ಕೂಡ ಭಯ ಇಲ್ಲವಾಗಿದೆ.
ಇಲ್ಲಿ ಗಮನಿಸಬೇಕಾಗಿರೋದು, ಮೋದಿ ಮತ್ತು ರಾಮದೇವ್ ಇಬ್ರು ಹಿಂದುತ್ವ ಬಲಪಂಥೀಯ ವಾದದ ಮೂಲಕ ಮುನ್ನೆಲೆಗೆ ಬಂದವರು. ಇಬ್ರು ಒಬ್ಬರ ನೆರವಿನಿಂದ ಮತ್ತೊಬ್ಬರು ಯಶಸ್ಸನ್ನ ಸಾಧಿಸಿದವರು. ಮೋದಿ ಬೆಳವಣಿಗೆಗೆ ರಾಮದೇವ್ ಕೊಡುಗೆ ಬಗ್ಗೆ ನ್ಯೂಯಾರ್ಕ್ ಟೈಮ್ಸ್ ದೊಡ್ಡದೊಂದು ಲೇಖನವನ್ನೇ 2018ರಲ್ಲಿ ಪ್ರಕಟಿಸಿತ್ತು. 2010ರ ಬಳಿಕ ರಾಮದೇವ್ ಅತ್ಯಂತ ವ್ಯವಸ್ಥಿತವಾಗಿ ಹಿಂದುತ್ವದ ಪ್ರಮುಖ ಧ್ವನಿಯಾಗಿ ಬಿಂಬಿತವಾಗ್ಬಿಟ್ಟಿರೋದು ಗೊತ್ತೇ ಇರುವ ವಿಚಾರ. 2014ರ ಚುನಾವಣೆಗೆ ಮೊದಲು ಹಾಗೂ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಮೋದಿ ಪರ ಅಲೆ ನಿರ್ಮಿಸುವಲ್ಲಿ ರಾಮದೇವ್ ಪಾತ್ರ ದೊಡ್ಡದಿದೆ ಅನ್ನೋದು ರಹಸ್ಯ ಏನಲ್ಲ. ಮೊದಲು ಯೋಗದ ಹೆಸರಲ್ಲಿ ಟಿವಿ ಶೋ ಮೂಲಕ ಮಿಂಚುತ್ತಿದ್ದ ಈತ ಅದೇ ಜನಪ್ರಿಯತೆಯನ್ನ ಬಳಸಿಕೊಂಡು UPA ಸರ್ಕಾರದ ಕೊನೆ ಹಂತದಲ್ಲಿ ಭ್ರಷ್ಟಾಚಾರದ ವಿರುದ್ಧ, ಕಪ್ಪಣದ ವಿರುದ್ಧ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ದ. ಅಣ್ಣಾ ಹಜಾರೆ ಜೊತೆ ಭ್ರಷ್ಟಾಚಾರ ವಿರೋಧಿ ಆಂದೋಲನದಲ್ಲಿ ಕಾಣಿಸ್ಕೊಂಡ. ಟಿವಿ ಚಾನೆಲ್ಗಳು ಈತನಿಗೆ ಇನ್ನಿಲ್ಲದ ಪ್ರಚಾರವನ್ನ ಕೊಟ್ವು. ಈತನ ಹೇಳಿಕೆಗಳು, ಕಾರ್ಯಕ್ರಮಗಳು ಗಂಟೆಗಟ್ಟಲೆ ನೇರ ಪ್ರಸಾರ ಆಗ್ತಿದ್ವು. ಆಗ ಇದೊಂದು ವ್ಯವಸ್ಥಿತ ಅಪಪ್ರಚಾರದ ಅಭಿಯಾನ, ಇದ್ರ ಹಿಂದೆ ಇರೋದೇ ಬೇರೆ ರೀತಿನೇ ರಾಜಕೀಯ ಅಜೆಂಡಾ ಅನ್ನೋದು ಹೆಚ್ಚಿನವ್ರಿಗೆ ಗೊತ್ತಾಗ್ಲೇ ಇಲ್ಲ. ಅದೇ ಹೊತ್ತಲ್ಲಿ ಬಿಜೆಪಿಯೊಳಗೆ ಮೋದಿ ರಾಷ್ಟ್ರೀಯ ನಾಯಕರಾಗಿ ಬಿಂಬಿಸಿಕೊಳ್ತಿದ್ರು. ಕೊನೆಗೆ ಅವರೇ ಪ್ರಧಾನಿ ಅಭ್ಯರ್ಥಿಯಾದ್ರು. ಆಗ ಬೇರೆ ಬೇರೆ ಸಂದರ್ಭಗಳಲ್ಲಿ ಮೋದಿಯೊಂದಿಗೆ ಕಾಣಿಸ್ಕೊಂಡು ಅವರನ್ನ ಹಾಡಿ ಹೊಗಳಿ ತನ್ನ ಯೋಗ ಅಭಿಮಾನಿಗಳನ್ನ, ದೇಶದ ಮತದಾರರನ್ನ ಈತ ಮೋದಿ ಕಡೆ ತಿರುಗಿಸ್ದ. 2014ರ ಚುನಾವಣೆಯಲ್ಲಿ ಬಿಜೆಪಿ ಪರ ಪ್ರಚಾರ ಮಾಡಿದಕ್ಕೆ ಅಮಿತ್ ಶಾ ಬಹಿರಂಗವಾಗಿಯೇ ಬಾಬಾ ರಾಮದೇವ್ಗೆ thanks ಹೇಳಿದ್ರು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ರಚನೆಗೆ ರಾಮದೇವ್ ಕೊಡುಗೆ ಗಣನೀಯ ಅಂತ ಹೇಳಿದ್ರು. ಮೋದಿಯನ್ನ ಆಪ್ತ ಸ್ನೇಹಿತ ಅಂತ ರಾಮದೇವ್ ಕರೆದ್ರೆ ಪತಂಜಲಿಯ ಉತ್ಪನ್ನಗಳ ಬಗ್ಗೆ ಮೋದಿ ಹಾಗೂ ಅವ್ರ ಪಕ್ಷದ ನಾಯಕರು ಬಹಿರಂಗವಾಗಿಯೇ ಹಾಡಿ ಹೊಗಳೋದು ನಡೆದು ಬಂದಿದೆ. ಮೋದಿ ಪ್ರಧಾನಿ ಆಗಿದ್ದೇ ತಡ ರಾಮದೇವ್ ಉಳಿದೆಲ್ಲವನ್ನ ಬದಿಗಿಟ್ಟು ಅತ್ಯಂತ ವೇಗವಾಗಿ ಬೃಹತ್ ಉದ್ಯಮ ಸಾಮ್ರಾಜ್ಯವನ್ನೇ ಸ್ಥಾಪಿಸಿಬಿಟ್ಟ. ರಾಮದೇವ್ನ ಪತಂಜಲಿ ಸಾಮ್ರಾಜ್ಯ ಹೇಗೆ ಅಷ್ಟೊಂದು ವೇಗವಾಗಿ ದೇಶದಲ್ಲಿ ಬೆಳೆದ್ಬಿಡ್ತು? ಇದರಲ್ಲಿ ಆತ ಮೋದಿ ಮತ್ತು ಬಿಜೆಪಿಯೊಂದಿಗೆ ಹೊಂದಿರುವಂತಹ ಸಂಬಂಧ ಮುಖ್ಯ ಪಾತ್ರ ವಹಿಸಿದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಮೋದಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ರಾಮದೇವ್ ಕಂಪನಿ ಬಿಜೆಪಿ ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿ ಸುಮಾರು $46 ಮಿಲಿಯನ್ ಹೆಚ್ಚಿನ ರಿಯಾಯಿತಿಗಳನ್ನ ಪಡೆದಿರೋದ್ರ ಬಗ್ಗೆ ರೈಟರ್ಸ್ ವರದಿ ಹೇಳಿದೆ. ಹಾಗೇನೆ ಆತ ಶೆಲ್ ಕಂಪನಿಗಳ ಮೂಲಕ ದೆಹಲಿಗೆ ಸಮೀಪದ ಹರಿಯಾಣದ ಮಂಗರ್ ಗ್ರಾಮದಲ್ಲಿ ಕೋಟ್ಯಾಂತರ ಮೌಲ್ಯದ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ತೊಡಗಿರುವಂತಹ ವಿಚಾರವನ್ನ ರಿಪೋರ್ಟರ್ಸ್ ಕಲೆಕ್ಟಿವ್ ತನಿಖಾ ವರದಿ ಬಯಲು ಮಾಡಿದೆ. ಹಲವಾರು ಕಂಪನಿಗಳು ಇಲ್ಲಿ ಭೂಮಿಯನ್ನ ಖರೀದಿ ಮಾಡಿದ್ದು ಅವೆಲ್ಲವೂ ಬಾಬಾ ರಾಮದೇವ್ಗೆ ಸೇರಿದವಾಗಿವೆ ಅಂತ ಸ್ಥಳೀಯ ಡೀಲರ್ಗಳು ಹೇಳೋದನ್ನ ಉಲ್ಲೇಖಿಸಿರುವಂತಹ ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿ ಆ ಮಾತುಗಳ ಸತ್ಯಾಸತ್ಯತೆಯನ್ನ ಖಚಿತಪಡಿಸಿಕೊಂಡಿದೆ. ಕಳೆದ 15 ವರ್ಷಗಳಿಗೂ ಹೆಚ್ಚಿನ ಕಾರ್ಪೊರೇಟ್ ಮತ್ತು ಭೂ ದಾಖಲೆಗಳನ್ನ ರಿಪೋರ್ಟರ್ಸ್ ಕಲೆಕ್ಟಿವ್ ಪರಿಶೀಲನೆ ಮಾಡಿದ್ದು ಇದು ಸಂಶಯಾಸ್ಪದ ಶೆಲ್ ಕಂಪನಿಗಳ ಜಾಲವನ್ನ ಬಹಿರಂಗಕ್ಕೆ ತಂದಿದೆ. ಈ ಶೆಲ್ ಕಂಪನಿಗಳು ಹಾಗೂ ಭೂಮಿಯ ಅಂತಿಮ ಖರೀದಿದಾರರ ಕಂಪನಿಯಾಗಿರುವಂತಹ ಪತಂಜಲಿ ನಡುವಿನ ಸ್ಪಷ್ಟ ಸಂಪರ್ಕವನ್ನ ವರದಿ ಬಯಲಾಗಿಸಿದೆ.
ಹರಿಯಾಣದಲ್ಲಿ ಮತ್ತು ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವಂತಹ ಮೊದಲಿನಿಂದಲೂ ಪತಂಜಲಿಯು ಮಂಗರ್ನಲ್ಲಿ ಭೂಮಿ ಖರೀದಿಯಲ್ಲಿ ತೊಡಗಿತ್ತು. 2014ರ ನಂತರದ ಅವಧಿಯಲ್ಲಿ ಪತಂಜಲಿ ಸಮೂಹಕ್ಕೆ ಹೆಚ್ಚು ಅನುಕೂಲಕರ ವಾತಾವರಣ ನಿರ್ಮಾಣವಾಯಿತು ಅನ್ನೋದನ್ನ ತಾನು ಪರಿಶೀಲಿಸಿದ ದಾಖಲೆಗಳ ಮೂಲಕ ರಿಪೋರ್ಟರ್ಸ್ ಕಲೆಕ್ಟಿವ್ ಕಂಡುಕೊಂಡಿದೆ. ಪತಂಜಲಿ ಸಮೂಹವು ವಿವಿಧ ಶೆಲ್ ಕಂಪನಿಗಳ ಮೂಲಕ ಮಂಗರ್ ಗ್ರಾಮದಲ್ಲಿ 123 ಎಕರೆಗೂ ಹೆಚ್ಚು ಭೂಮಿಯನ್ನ ಹೊಂದಿರೋದನ್ನ ಹರಿಯಾಣದ ಇತ್ತೀಚಿನ ಡಿಜಿಟಲ್ ಭೂ ದಾಖಲೆಗಳು ಮತ್ತು ಕಾರ್ಪೊರೇಟ್ ದಾಖಲೆಗಳು ಬಹಿರಂಗಪಡಿಸೋದಾಗಿ ವರದಿ ಹೇಳಿದೆ. ಅರಣ್ಯ ಸಂರಕ್ಷಣಾ ಕಾಯ್ದೆಯ ತಿದ್ದುಪಡಿ ಬಳಿಕ ಬಾಬಾ ರಾಮದೇವ್ ಪಾಲಿಗೆ ಇನ್ನಷ್ಟು ಅನುಕೂಲವಾಗಿದೆ ಅನ್ನೋದ್ರ ಕಡೆಗೆ ವರದಿ ಗಮನ ಸೆಳೆದಿದೆ. ಮಂಗರ್ ಮತ್ತು ಅರಾವಳಿಯ ಇತರ ಭಾಗಗಳನ್ನ ಒಳಗೊಂಡಂತೆ ಅರಣ್ಯ ಭೂಮಿಗೆ ಕಾನೂನು ರಕ್ಷಣೆಗಳನ್ನ ತೆಗೆದುಹಾಕಿರುವಂತಹ ಈ ತಿದ್ದುಪಡಿ ಅರಾವಳಿಗಳ ಕಾಡುಗಳಲ್ಲಿ ಭೂಮಿ ಹೊಂದಿರುವವರು ಸೇರಿದಂತೆ ಹಲವಾರು ರಿಯಲ್ ಎಸ್ಟೇಟ್ ಸಂಸ್ಥೆಗಳಿಗೆ ವರವಾಗಿದೆ ಅನ್ನೋದನ್ನ ಈ ಒಂದು ವರದಿ ಪ್ರಸ್ತಾಪ ಮಾಡಿದೆ. ಕಪ್ಪಣ ನಿರ್ಮೂಲನೆ ಮಾಡೋದಾಗಿ ಪ್ರತಿಪಾದಿಸಿದಂತಹ ನರೇಂದ್ರ ಮೋದಿ ಅವರಿಗೆ ಬೆಂಬಲಿಸತ್ಲೆ ತನ್ನ ಉದ್ಯಮವನ್ನ ರಾಮದೇವ್ ಬೆಳೆಸಿದನ್ನ ಕೂಡ ಈ ಒಂದು ವರದಿ ಪ್ರಸ್ತಾಪ ಮಾಡಿದೆ. 2011ರಿಂದ 2014ರ ಅವಧಿಯಲ್ಲಿ ಮೋದಿ ಪರವಾಗಿ ಸಕ್ರಿಯವಾಗಿ ಪ್ರಚಾರ ಮಾಡಿದ್ದನ್ನ, ಅಣ್ಣಾ ಹಜಾರೆ ನೇತೃತ್ವದ ಭ್ರಷ್ಟಾಚಾರ ವಿರೋಧಿ ಆಂದೋಲನವನ್ನ ಬೆಂಬಲಿಸಿದನ್ನ ಕೂಡ ಈ ವರದಿ ಉಲ್ಲೇಖ ಮಾಡಿದೆ. ಬಿಜೆಪಿ ಅಧಿಕಾರ ಹಿಡಿದ ನಂತರ ರಾಮದೇವ್ ಉದ್ಯಮದ ಏರುಗತಿ ಜೋರಾಗಿದ್ದು ಕೂಡ ಕಣ್ಣು ಕುಕ್ಕುವಷ್ಟರ ಮಟ್ಟಿಗಿದೆ. ಹಣಕಾಸು ದಾಖಲಾತಿಗಳ ಪ್ರಕಾರ ಆತನ ಉದ್ಯಮದಲ್ಲಿನ ಆದಾಯ ಮಾರ್ಚ್ 2013ರಲ್ಲಿ ಸುಮಾರು $156 ಮಿಲಿಯನ್ ಇದ್ದಿದ್ದು, ಮಾರ್ಚ್ 2015ರಲ್ಲಿ $322 ಮಿಲಿಯನ್ ಗಿಂತಲೂ ಹೆಚ್ಚಾಗಿದೆ. 2017ರ ಹೊತ್ತಿಗೆ ಆದಾಯ ಸುಮಾರು 1.6 ಶತಕೋಟಿ ಡಾಲರ್ಗೆ ಏರಿದ್ದನ್ನ ಆತನೇ ಹೇಳ್ಕೊಂಡಿದ್ದಂಥ ವರದಿಗಳಿವೆ. ಯೋಗ ಮಾಡಿಸ್ತಿದ್ದ ಹಾಗೂ ಸಾಮಾಜಿಕ ಧಾರ್ಮಿಕ ಸಂದೇಶ ನೀಡ್ತಾ ಇದ್ದಂಥ ವ್ಯಕ್ತಿ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ದೇಶದ ಅತ್ಯಂತ ದೊಡ್ಡ ಉದ್ಯಮಿಗಳಲ್ಲಿ ಒಬ್ಬನಾಗಿ ಬದಲಾಗ್ಬಿಟ್ಟ. FMCG ಉತ್ಪನ್ನಗಳ ಬೃಹತ್ ಕಂಪನಿ ಈ ರಾಮದೇವ್ನದ್ದು. ಹಾಗೇನೆ ಈತ ಈಗ ಭಾರಿ ದೊಡ್ಡ ರಿಯಲ್ ಎಸ್ಟೇಟ್ ಕುಳ ಕೂಡ ಹೌದು. ಟೂತ್ ಪೇಸ್ಟ್ ನಿಂದ ಹಿಡಿದು ನೆಲ ಶುಚಿಗೊಳಿಸುವ ವಸ್ತುವಿನ ತನಕ ಕೂಡ ಪತಂಜಲಿ ಉತ್ಪನ್ನಗಳ ವ್ಯಾಪ್ತಿ ಇದ್ದು, ದೇಶದ ನಗರಗಳು ಮಾತ್ರ ಅಲ್ಲ, ಹಳ್ಳಿಗಳಲ್ಲೂ ಕೂಡ ಸಿಗುವಂತೆ ವ್ಯವಸ್ಥೆ ಇದೆ. ಎಲ್ಲವನ್ನ ಆಯುರ್ವೇದಿಕ ಅಂತ ಅದು ತನ್ನ ಜಾಹೀರಾತಿನಲ್ಲಿ ಯಾವ ಎಗ್ಗಿಲ್ಲದೆ ಹೇಳುತ್ತೆ. ಸುಳ್ಳು ಸುಳ್ಳೆ ದಾರಿ ತಪ್ಪಿಸುವಂತ ಕಥೆಗಳನ್ನ ಹೇಳಿ ಗ್ರಾಹಕರನ್ನ ಜಾಹೀರಾತು ಮೂಲಕ ಅದು ಯಾಮಾರಿಸುತ್ತಲೇ ಬಂದಿದೆ. ತನಗೆ ಮೋದಿಯ ಬಲ ಬೆಂಬಲ ಇರೋದನ್ನ ಆತ ಪತಂಜಲಿ ಜಾಹೀರಾತುಗಳಲ್ಲಿ ಬಿಂಬಿಸಿರೋದಿದೆ. ಕರೋನಾ ಕಾಲದಲ್ಲಿ ಈತ ತನ್ನ ಕಂಪನಿ ಉತ್ಪಾದಿಸಿರುವಂತಹ ಕೊರೋನಿಲ್ ಅನ್ನುವಂತಹ ಔಷಧ ಕರೋನಾಕ್ಕೆ ರಾಮಬಾಣ ಅಂತ ಹೇಳ್ದ. ಮೋದಿ ಸರ್ಕಾರದ ಆರೋಗ್ಯ ಸಚಿವರೇ ಮುಂದೆ ನಿಂತು ಆ ಔಷಧಕ್ಕೆ ಪ್ರಚಾರವನ್ನ ನೀಡಿದ್ರು. ಅಷ್ಟೇ ಅಲ್ಲ, ಆಗ ಸರ್ಕಾರದ ಚಿಕಿತ್ಸಾ ಮಾರ್ಗಸೂಚಿಗಳನ್ನೇ ಈ ರಾಮದೇವ್ ಅಪಹಾಸ್ಯ ಮಾಡ್ದ. ಅಲೋಪತಿ ಔಷಧಿಗಳಿಂದ ಜನರು ಸಾಯ್ತಾ ಇದ್ದಾರೆ ಅಂತ ಅಪಪ್ರಚಾರ ಮಾಡ್ದ. ಅದ್ರ ಬಗ್ಗೆ IMA ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು.
ಕೋವಿಡ್ ಅನ್ನ ಕೊರೋನಿಲ್ ಗುಣಪಡಿಸೋದಾದ್ರೆ ಯಾಕೆ ಸರ್ಕಾರ ಕೋವಿಡ್ ಲಸಿಕೆಗಾಗಿ 35,000 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ ಅಂತ ಅದು ಕೇಳ್ತು. ಆ ಔಷಧದ ಬಗ್ಗೆ ಸ್ಪಷ್ಟ ಪುರಾವೆ ಇಲ್ಲದಿರುವಾಗ ಆರೋಗ್ಯ ಮಂತ್ರಿ ಅದನ್ನ ಪ್ರಚಾರ ಮಾಡೋದು ಸೂಕ್ತನಾ ಅಂತ ಕೇಳ್ತು. ಕೊನೆಗೆ ಆತನ ಕೊರೋನಿಲ್ ಯಾವುದೇ ಸೂಕ್ತ ಪರೀಕ್ಷೆಗಳನ್ನ ನಡೆಸದೆ ಮಾರುಕಟ್ಟೆಗೆ ಬಂದಿರುವಂತಹ ನಕಲಿ ಔಷಧಿ ಅನ್ನೋದು ಸಾಬೀತಾಯ್ತು. ಆದ್ರೆ ಅಷ್ಟು ದೊಡ್ಡ ಮೋಸಕ್ಕೆ ಆತನ ವಿರುದ್ಧ ಯಾವುದೇ ಕ್ರಮ ಆಗ್ಲೇ ಇಲ್ಲ. ಬಿಜೆಪಿ ಹಾಗೂ ಮೋದಿ ಜೊತೆಗಿನ ಆತನ ಸಖ್ಯ ಆತನ ಉದ್ಯಮ ಸಾಮ್ರಾಜ್ಯವನ್ನ ಬೆಳೆಸ್ತಾನೇ ಇದೆ. ಈಗ ಆತ ಸಾವಿರಾರು ಕೋಟಿ ರೂಪಾಯಿಗಳ ಉದ್ಯಮ ಸಾಮ್ರಾಜ್ಯದ ಒಡೆಯ, ಸಾವಿರಾರು ಎಕರೆ ಭೂಮಿಯ ಬೇನಾಮಿ ಮಾಲೀಕ. ಈಗ ಆತ ಕಪ್ಪು ಹಣ ವಾಪಸ್ ತರೋದ್ರ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಮಾತೇ ಆಡೋದಿಲ್ಲ. ಯಾಕಂದ್ರೆ ಸ್ವತಃ ಆತನೇ ದೊಡ್ಡ ಕಪ್ಪು ಹಣದ ಕುಳವಾಗಿ ಮಾರ್ಪಾಡಾಗಿದ್ದಾನೆ. ಮಹಾಭ್ರಷ್ಟ ನೀತಿಗಳನ್ನ ಅಳವಡಿಸ್ಕೊಂಡಂತಹ ಉದ್ಯಮಿಯಾಗಿದ್ದಾನೆ. ಆತನನ್ನ ಪ್ರಶ್ನಿಸಬೇಕಾದಂತಹ ದೇಶದ ಪ್ರಮುಖ ಚಾನೆಲ್ಗಳು ಹಾಗೂ ಪತ್ರಿಕೆಗಳು ಆತ ಕೊಡುವಂತಹ ಜಾಹೀರಾತುಗಳಿಗೆ ಮುಗಿಬಿದ್ದು ಆತನಿಗೆ ಬೇಕಾಬಿಟ್ಟಿ ಪ್ರಚಾರ ಕೊಡ್ತಿವೆ. ಆತನಿಂದಲೇ ಕೋಟಿ ಕೋಟಿ ರೂಪಾಯಿಯ ಜಾಹೀರಾತು ಬಾಚುವಂತ ಈ ಮಾಧ್ಯಮಗಳು ಆತನಿಗೆ ಪ್ರಶ್ನೆ ಕೇಳದಾದ್ರೂ ಹೇಗೆ ಪಾಪ. ಬಹುಶಃ ಉದ್ಯಮ ಸಾಮ್ರಾಜ್ಯ ಬೆಳೆದಿರೋದು ಮಾತ್ರ ಅಲ್ಲ, ಆತನ ಅಹಂಕಾರ ಕೂಡ ಬೆಳೆದಿದೆ ಅನ್ನೋದು ಇಲ್ಲಿ ಸ್ಪಷ್ಟ. ಹಾಗಾಗಿಯೇ ಸುಪ್ರೀಂ ಕೋರ್ಟ್ ನೋಟಿಸಿಗೂ ಕೂಡ ಪ್ರತಿಕ್ರಿಯೆ ಕೊಡದೆ ಇರುವಷ್ಟು ಭಂಡತನ ತೋರಿಸಿದ್ದಾನೆ. ಈಗ ಅದೆಲ್ಲದರ ಪ್ರತಿಫಲವನ್ನ ಉಂಡಬೇಕಾಗಿ ಬಂದ್ರೂ ಬರಬಹುದು. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.